ಪೌರಾಣಿಕ ನಾಟಕಗಳು ಮನುಷ್ಯನ ಬದುಕಿಗೆ ಹತ್ತಿರ, ಸಮಾಜ ಸೇವಕ ಆರ್ಟಿಒ ಮಲ್ಲಿಕಾರ್ಜುನ್. ಕೆಆರ್ಪೇಟೆ ಮಾನವ ತಾಂತ್ರಿಕತೆಯಲ್ಲಿ ಮುಂದುವರೆದಿದ್ದಾರೆ. ಆದರೆ ಸಮಾಜಕ್ಕೆ ಅಗತ್ಯವಾದ ಸಂಸ್ಕೃತಿಯನ್ನ ಮರುಪ್ರತಿಷ್ಠಾಪಿಸುವಲ್ಲಿ ನಾಟಕಗಳು ಸಹಕಾರಿ ಅಂತ ಸಮಾಜ ಸೇವಕ ಆರ್ಟಿಒ ಮಲ್ಲಿಕಾರ್ಜುನ್ ರವರು ಈ ಸಂದರ್ಭದಲ್ಲಿ ಹೇಳಿದರು. ಪಟ್ಟಣದ ಶ್ರೀರಂಗ ಚಿತ್ರಮಂದಿರ ಆವರಣದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಕಲಾ ಸಂಘ ಏರ್ಪಡಿಸಿದ್ದ ನಾಟಕೋತ್ಸವದಲ್ಲಿ ಶ್ರೀ ಜೈ ಭುವನೇಶ್ವರಿ ಕಲಾ ಸಂಘದಿಂದ ಸಂಪೂರ್ಣ ರಾಮಾಯಣ ಪೌರಾಣಿಕ ನಾಟಕ ಉದ್ಘಾಟಿಸಿ ಮಾತನಾಡಿದರು. ಪೌರಾಣಿಕ ನಾಟಕಗಳು ಸಾಮಾಜಿಕ ಸಂದೇಶವನ್ನ ಬಿತ್ತಲಿವೆ. ಇಂದಿನ ಕಲುಷಿತ ಸಮಾಜದಲ್ಲಿ ಎಲ್ಲರನ್ನ ಬೆಸೆಯುವುದು ಕಷ್ಟ. ನಾಟಕೋತ್ಸವಗಳಿಗೆ ಆಹ್ವಾನಿಸುವ ಕಲಾವಿದರು ಅಲ್ಲಿನ ಜನರಲ್ಲಿ ನಾಟಕ ಅಭಿರುಚಿಯನ್ನ ವೃದ್ಧಿಸಬೇಕು ಮತ್ತು ತಾಲೂಕು ಡಾಕ್ಟರ್ ರಾಜ್ಕುಮಾರ್ ಕಲಾ ಸಂಘ ಮೊದಲ ಬಾರಿಗೆ ನಾಟಕೋತ್ಸವ ನಡೀತಾ ಇದ್ದು, ಹಳ್ಳಿಗಳಲ್ಲಿ ಮೊದಲೆಲ್ಲ ನಾಟಕಗಳು ಪ್ರದರ್ಶಿತ ಆಗ್ತಾ ಇದ್ದು ಜನರು ಕೂತು ವೀಕ್ಷಣೆ ಮಾಡ್ತಾ ಇದ್ರು. ಆದರೆ ಇತ್ತೀಚೆಗೆ ಆಧುನಿಕ ಜಂಜಾಟದಿಂದಾಗಿ ಟಿವಿ, ಮೊಬೈಲ್ ಹಾವಳಿಯಲ್ಲೂ ಪಟ್ಟಣದಲ್ಲೂ ಕೂಡ ನಾಟಕೋತ್ಸವ ಮೂಲಕ ನಾಟಕ ಪ್ರದರ್ಶನ ಕಾಣ್ತಾ ಇದೆ ಅಂತ ಹೇಳಿದರು. ಈ ಸಂದರ್ಭದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಕಲಾ ಸಂಘದ ಅಧ್ಯಕ್ಷ ಎಲ್ಐಸಿ ಕುಮಾರ್, ಹಿರಿಯ ಕಲಾವಿದ ಸಿಎಚ್ ನಾಗರಾಜು ಮತ್ತು ಹರಿಪುರದ ಮಹದೇವಗೌಡ, ಶಿವಮೂರ್ತಿ, ಹರೀಶ್, ಶಂಕರಗೌಡ, ಕಾಳಯ್ಯ, ನಂದೀಶ್, ಚನ್ನಬಸಪ್ಪ, ಸಿದ್ದರಾಜು, ಪ್ರಭಾಕರ್, HY Ravi ಮತ್ತು ನಂಜುಂಡ ಸೇರಿದಂತೆ ಮತ್ತಿತರರು ಈ ಒಂದು ಸಂದರ್ಭದಲ್ಲಿ ಹಾಜರಿದ್ದರು.